ಏನು ಪಚೀತಿ ನಿಮ್ದು, ಏನಾಯ್ತು?
ಏನಾಯ್ತು ಅಂದ್ರೆ ಹಲ್ಸೂರ್ ಹತ್ರ break down.
Break down. ಸ್ವಾಮಿಗಳು ನಾಲ್ಕೈದು ದಿವಸದಿಂದ ಮಾಲೆ ಹಾಕೊಂಡು ಫುಲ್ ಡ್ಯೂಟಿ ಮಾಡೋಣ, ಒಂದು ಸ್ವಲ್ಪ ಶಬರಿಮಲೆಗೆ ಹೋಗೋಕ್ಕೆ ಸ್ವಲ್ಪ ದುಡ್ಡು ಮಾಡ್ಕೊಳ್ಳ ಅಂತ ನೋಡ್ತಿದ್ರು. ನೋಡಿದ್ರೆ ಓಲಾ ಗಾಡಿ ಸರ್ವಿಸ್ ಆಯ್ತು.
ಬನ್ನಿ ಅಲ್ಲಿ ಹೋಗಿ ಕೇಳೋಣ ಇನ್ನೇನು ಮಾಡೋದು.
ಎಷ್ಟು ಓಡಿಸಿದ್ದೀರಾ ಗಾಡಿ?
ಮೂವತ್ತೆರಡು ಸಾವಿರದ ನಾನೂರ
ನೋಡ್ರಿ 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 ಎಷ್ಟು ಓಡಿಸಿದ್ದಾರೆ ಗಾಡಿನ, ಮೂವತ್ತೆರಡು ಸಾವಿರದ ನಾನ್ನೂರು ಅಂತ ತೋರಿಸ್ತೀನಿ ನೋಡಿ. ಇಲ್ಲಿ ತೋರಿಸ್ತಾ ಇದ್ದಾರೆ ಸ್ವಾಮಿಗಳು.
ಆರಾಮ್ಸಾಗಿ ಹೇಳ್ತೀನಿ, ನನಗೆ ಏನು ಮಾಡಬೇಕೋ ಗೊತ್ತಾಗಿರ್ಲಿಲ್ಲ.
ಹಾಂ
ಸಡನ್ನಾಗಿ ಬ್ರೇಕ್ ಡೌನ್ ಆಯಿತು.
ಹಾಂ ಹಾಂ
ಫ್ರೆಂಡ್ಸ್ ಕಾಲ್ ಮಾಡಿದೆ, ಎಲ್ಲ ಡ್ಯೂಟಿ ಮಾಡ್ತಾ ಇದ್ದಾರೆ. ಒಬ್ಬ ಎಲೆಕ್ಟ್ರಾನಿಕ್ ಸಿಟಿ, ಒಬ್ಬ ಯಲಹಂಕ.
ಹಾಂ ಹೌದು.
ಬರೋಕ್ಕಂತೂ ತುಂಬ ಕಷ್ಟ. ಅವರು ಅವ್ರು ಬರೋಷ್ಟೇ ನೈಟ್ ಕ್ಲೋಸ್ ಆಗಿಬಿಡುತ್ತೆ.
ಹಾಂ
ಆ ಟೈಮಲ್ಲಿ ನನಗೆ ಏನಂದರೆ ಒಂದೇ ಐಡಿಯಾ ಬಂದಿದ್ದು, ನಮ್ಮ association, so Bengaluru bike taxi association.
ಹಾಂ ಹಾಂ association ಅವಾಗಿಂದ ಬಿಚ್ಚಕ್ಕೆ ಟ್ರೈ ಮಾಡ್ತಾನೆ ಇದ್ದಾರೆ ಮಾಡ್ತಾನೆ ಇದ್ದಾರೆ. ಅದು ಸ್ಕ್ರೂ ಬಂದು ಫುಲ್ಲು ಒಂಥರ ನೀರು ಮಳೆಗೆ ಗಾಳಿಗೆ ಬಿಸಿಲಿಗೆ ಎಲ್ಲ ಓಡಾಡಿ ಸ್ಕ್ರೂ ಒಂಥರ ತಿರುಗ್ತಾನೆ ಇದೆ. ಇವಾಗ ಇವ್ರ ಗಾಡಿ ರೆಡಿ ಆಗ್ತಾ ಇದೆ. ಸ್ವಾಮಿಗಳು, ಇವಾಗ ಓಲಾ ಗಾಡಿ ತಗೊಳ್ಳೋರ್ಗೆ ಏನ್ ಹೇಳ್ತೀರಾ ಇದ್ರ ಮುಖಾಂತರ? ನಿಮ್ಮ ಎಕ್ಸ್ಪೀರಿಯನ್ಸ್ ಒನ್ ಇಯರ್ ತಗೊಂಡು ಎಕ್ಸ್ಪೀರಿಯನ್ಸ್ ಏನ್ ಶೇರ್ ಮಾಡ್ತೀರಾ?
ಸ್ವಾಮಿ ನಾನೊಂದು ಹೇಳ್ತೀನಿ, ಗಾಡಿ ಮಾತ್ರ
ಹಾ. ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ರಘು. ಇವತ್ತೇನಪ್ಪ ಇಶ್ಯೂ ಅಂದರೆ ಓಲಾ ಗಾಡಿದೊಂದು ಇಶ್ಯೂ ಆಗಿದೆ ನಮ್ಮ ಫ್ರೆಂಡ್ದು. ಈಗಾಗಲೇ ಅವ್ರು ಯೂಟ್ಯೂಬಲ್ಲಿ ನೋಡಿರ್ತೀರ, ಡೆಲಿವರಿ ಬಾಯ್ಸ್ ಬಗ್ಗೆ ವೀಡಿಯೋ ಎಲ್ಲ ಮಾಡ್ತಾ ಇರ್ತಾರೆ. ಅವ್ರದ್ದೇ ಗಾಡಿ ಇಶ್ಯೂ ಬಂದಿರೋದು. ನನ್ನ ಗಾಡಿನೂ ಇಶ್ಯೂ ಬಂದಿತ್ತು, ಲಾಸ್ಟ್ ಟೈಮ್ ವೀಡಿಯೋ ನೋಡಿರ್ಬೋದು, ಬಾ ಬೆಲ್ಟ್ ಎಲ್ಲ ಕಟ್ಟಾಗಿ. ಅದೇ ಥರ ಅವ್ರಿಗೆ ಇಶ್ಯೂ ಬಂದು ಬ್ರೇಕ್ ಡೌನ್ ಆಗಿದೆ ಗಾಡಿ. ಹಲ್ಸೂರಲ್ಲಿ ಬ್ರೇಕ್ ಡೌನ್ ಆಗಿದೆ. ಜೆ ಸಿ ರೋಡ್ವರೆಗೂ ಥ್ರೋ ಮಾಡ್ಕೊ ಬರ್ತಾ ಇದ್ದಾರೆ ಗಾಡಿ. ಅವ್ರದ್ದು ಏನು ಇಶ್ಯೂ ಆಗಿದೆ ಅಂತ ನೋಡೋಣ ಬನ್ನಿ. ಒಂದು ಒಂದೂವರೆ ಅವರ್ ಹಿಂದೆ ಅವ್ರ ಗಾಡಿ ಆ ಥರ ಬೆಲ್ಟ್ ಕಟ್ಟಾಗಿ ಪ್ರಾಬ್ಲಮ್ ಬಂದಿತ್ತು. ಇವಾಗ ಥ್ರೋ ಮಾಡ್ಕೊಂಡು ಬರ್ತಾ ಇದ್ದಾರೆ. ಇಲ್ಲಿ ಜೆ ಸಿ ರೋಡಲ್ಲೆಲ್ಲ ಸರ್ವಿಸ್ ಮಾಡ್ಕೊಡ್ತಾರೆ ಅಂತ ಹೇಳ್ತಿದ್ರು. ಬನ್ನಿ, ಎಲ್ಲಿ ಸರ್ವಿಸ್ ಮಾಡ್ತಾರೆ, ಹೇಗೆ ಮಾಡ್ತಾರೆ ಅನ್ನೋದನ್ನ ಈ ವಿಡಿಯೋದಲ್ಲಿ ತೋರಿಸ್ತೀನಿ. ಮತ್ತು ಏನು ಪ್ರಾಬ್ಲಮ್ ಬಂದಿದೆ ಈ ಓಲಾ ಗಾಡೀಲಿ, ಯಾಕೆ ಅವರು ಸರ್ವಿಸ್ ಸೆಂಟ್ರಲ್ಲಿ ಕೊಡೋಕ್ಕಾಗಿಲ್ಲ ಅನ್ನೋದನ್ನು ಕೇಳ್ತೀನಿ ಬನ್ನಿ. ಇನ್ನೊಂದು ಫೈವ್ ಮಿನಿಟ್ಸ್ ಒಳಗೆ ರೀಚ್ ಆಗ್ತಾರೆ ಇಲ್ಲಿಗೆ ಜೆ ಸಿ ರೋಡ್ಗೆ. ಲೊಕೇಶನ್ ಕಳಿಸಿದ್ದೀನಿ. ಒಂದೂವರೆ ಅವರಿಂದ ತಳ್ಕೊಂಡು ತಳ್ಕೊಂಡು ಗಾಡಿ ಬರ್ತಾ ಇದ್ದಾರೆ. ವೆಯ್ಟ್ ಮಾಡ್ತಾ ಇದ್ದೀವಿ, ನೋಡೋಣ ಇರಿ ಹೆಂಗೆ ಬರ್ತಾ ಇದ್ದಾರೆ ಥ್ರೋ ಮಾಡ್ಕೊಂಡು ಅಂತ. ಇಲ್ಲೇ ಬರ್ತಾ ಇರ್ಬೋದು ನೋಡಿ. ಬಂದರು, ಥ್ರೋ ಮಾಡ್ಕೊಂಡು ಬಂದರು ನಮ್ಮ ಶಂಕರ್ ಅವರು, ಶಂಕರ್ ಸ್ವಾಮಿಗಳು ಬಂದರು ಥ್ರೋ ಮಾಡ್ಕೊಂಡು.
ಕೇಳಿದ್ರ ಅವ್ರನ್ನ?
ಹಾಂ, ಇಲ್ಲ ಇಲ್ಲ. ಏನು ಪಚೀತಿ ನಿಮ್ಮದು, ಏನಾಯ್ತು?
ಏನಾಯ್ತು ಅಂದ್ರೆ ಹಲ್ಸೂರ್ ಹತ್ರ break down.
Break down. ಸ್ವಾಮಿಗಳು ನಾಲ್ಕೈದು ದಿವಸದಿಂದ ಮಾಲೆ ಹಾಕೊಂಡು ಫುಲ್ ಡ್ಯೂಟಿ ಮಾಡೋಣ, ಒಂದು ಸ್ವಲ್ಪ ಶಬರಿಮಲೆಗೆ ಹೋಗೋಕ್ಕೆ ಸ್ವಲ್ಪ ದುಡ್ಡು ಮಾಡ್ಕೊಳ್ಳ ಅಂತ ನೋಡ್ತಿದ್ರು. ನೋಡಿದ್ರೆ ಓಲಾ ಗಾಡಿ ಸರ್ವಿಸ್ ಆಯ್ತು.
ಬನ್ನಿ ಅಲ್ಲಿ ಹೋಗಿ ಕೇಳೋಣ ಇನ್ನೇನು ಮಾಡೋದು.
ಎಷ್ಟು ಓಡಿಸಿದ್ದೀರಾ ಗಾಡಿ?
ಮೂವತ್ತೆರಡು ಸಾವಿರದ ನಾನೂರ
ನೋಡ್ರಿ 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 ಎಷ್ಟು ಓಡಿಸಿದ್ದಾರೆ ಗಾಡಿನ, ಮೂವತ್ತೆರಡು ಸಾವಿರದ ನಾನ್ನೂರು. ನಂದು ಇಪ್ಪತ್ತಾರು ಸಾವಿರ. ಏನಾಗಿದೆ ಅಂತ ತೋರಿಸ್ತೀನಿ ನೋಡಿ. ಇಲ್ಲಿ ತೋರಿಸ್ತಾ ಇದ್ದಾರೆ ಸ್ವಾಮಿಗಳು. ಹೀಗೆ ಒಂದು ಪೋಸ್ ಕೊಡಿ.
ಅಲ್ಲ, ನಂದು ಹದಿನೇಳು ಸಾವಿರ ಕಿಲೋಮೀಟ್ರ್ ಕಟ್ಟಾಯ್ತು.
ಹಾ, ಬಟ್ ನಂದೇ ಪರವಾಗಿಲ್ಲ ಹಂಗ್ರೆ, ನಲ್ವತ್ಮೂರು ಸಾವಿರ ಓಡಿದೆ,
ನಲ್ವತ್ಮೂರು ಸಾವಿರ ಓಡಿಸಿದ್ದೀರಾ.
ಏನು ಮಾಡೋಕ್ಕಾಗಲ್ಲ.
ಅದು ಅದು ಫಸ್ಟ್ ಜನ್ರೇಷನು.
ಕಟ್ಟಾಗಿಲ್ಲ.
ಫಸ್ಟ್ ಜನ್ರೇಷನ್ ನೋಡಿ ಯಾವ ಥರ ಗಾಡಿ ಇದೆ ಅಂತ.
ನಿಮ್ ಬ್ಲಾಗಲ್ಲಿ ಇನ್ನೊಂದು ಹೇಳಕ್ಕೆ ಇಷ್ಟಪಡ್ತೀನಿ ತಗೊಳ್ಳಿ.
ಹಾಂ ಹಾಂ ಹಾಂ
ಮಿಲಿಯನ್ ಸೀರಿಯಸ್ ಆಗಿ ಹೇಳ್ತೀನಿ, ನನಗೆ ಏನು ಮಾಡಬೇಕೋ ಗೊತ್ತಾಗಿರ್ಲಿಲ್ಲ.
ಹಾಂ
ಸಡನ್ ಆಗಿ ಬ್ರೇಕ್ ಡೌನ್ ಆಯಿತು.
ಹಾಂ ಹಾಂ
ಫ್ರೆಂಡ್ಸ್ ಕಾಲ್ ಮಾಡಿದೆ, ಎಲ್ಲ ಡ್ಯೂಟಿ ಮಾಡ್ತಾ ಇದ್ದಾರೆ. ಒಬ್ಬ ಎಲೆಕ್ಟ್ರಾನಿಕ್ ಸಿಟಿ, ಒಬ್ಬ ಯಲಹಂಕ.
ಹಾಂ ಹೌದು.
ಬರೋಕ್ಕಂತೂ ತುಂಬ ಕಷ್ಟ. ಅವರು ಅವ್ರು ಬರೋಷ್ಟೇ ನೈಟ್ ಕ್ಲೋಸ್ ಆಗಿಬಿಡುತ್ತೆ.
ಹಾಂ
ಆ ಟೈಮಲ್ಲಿ ನನಗೇನು ಅಂದರೆ ಒಂದೇ ಐಡಿಯಾ ಬಂದಿದ್ದು, ನಮ್ಮ association, so Bengaluru bike taxi association.
ಹಾಂ ಹಾಂ association.
So ಅದರಲ್ಲಿ ಒಂದು ಲೊಕೇಶನ್ ಹಾಕಿದೆ, ಬ್ರೇಕ್ ಡೌನ್ ಆಗಿದೆ ಅಂದೆ.
ಹಾಂ ಹಾಂ
ಇಮಿಡಿಯೇಟಾಗಿ ಎಷ್ಟೋ ಒಂದು ಟೆನ್ ಮಿನಿಟ್ಸಲ್ಲಿ ಬಂದರು. ಸೊ ಈ ವಿಡಿಯೋ ಮುಖಾಂತರ ನಾನು ಏನು ಹೇಳ್ತೀನಿ ಅಂದರೆ, ನಿಮ್ಮ ವ್ಲಾಗ್ ಮುಖಾಂತರ ದಯವಿಟ್ಟು ಅಸೋಸಿಯೇಷನ್ಗೆ ಜಾಯ್ನ್ ಆಗಿ.
ನೋಡಿ ನೋಡಿ ನೋಡಿ. ಹಾಂ
ಈ ಥರ ಎಮರ್ಜೆನ್ಸಿ ಟೈಮಲ್ಲಿ ನಿಮಗೆ ಹೆಲ್ಪ್ ಆಗ್ತದೆ.
ಹೌದು,
ಆ ರೈಡರ್ ಇದ್ರೆ ಆ ರೈಡರ್ ಬರ್ತಾರೆ. ನೀವು
ನಾನು ಲಿಂಕ್ ಕೂಡ ಹಾಕ್ತೀನಿ ವಾಟ್ಸಪ್ ಗ್ರೂಪ್ದು, ಅಲ್ಲಿ ಹೋಗಿ ಕಾಂಟ್ಯಾಕ್ಟ್ ಮಾಡ್ಕೊಳ್ಳಿ, ಅವರು ರೆಸ್ಪಾನ್ಸ್ ಮಾಡ್ತಾರೆ ನಿಮಗೆ. ಈ ಥರ ನೋಡಿ ಡೆಲಿವರಿ ಬಾಯ್ಸ್ ಪ್ರಾಬ್ಲಮ್ ಇದ್ರೆ ಎತ್ತ ಯಾವ ಥರ ರೆಸ್ಪಾನ್ಸ್ ಮಾಡಿದ್ದಾರೆ ಅಂತ. ಒನ್ ಅವರ್ ಒಳಗೆ ಅವ್ರಿಗೆ ಇಲ್ಲಿ ಕರ್ಕೊ ಬಂದಿದ್ದಾರೆ ಅಲ್ಸೂರಿಂದ ಇಲ್ಲಿಗೆ.
ಯಾರು ಅಂದರೆ ಲೈಕ್ ಫ್ರೆಂಡ್ಸ್, ಎಲ್ಲರಿಗೂ ಫ್ರೆಂಡ್ಸ್ ಇರಲ್ಲ, ತುಂಬ ಪ್ರಾಬ್ಲಮ್ಸ್ ಇರ್ತದೆ.
ಹೌದು, ಹಾಂ ಬನ್ನಿ ತೋರಿಸಿ ಗಾಡಿ ಎಲ್ಲಿ ಕಟ್ಟಾಗಿದೆ ಅಂತ ಅವ್ರಿಗೆ ತೋರಿಸ್ಬಿಡೋಣ.
ಬೆಲ್ಟ್ ಎಲ್ಲಿರ್ತದೆ ಸ್ವಾಮಿ ಅಲ್ಲಿ.
ಬೆಲ್ಟ್ ನೋಡಿ ಯಾವ ಥರ ಹಿಡ್ಕೊ ಅಳ್ಳಾಡಿಸ್ತಾ ಇದ್ದಾರೆ ನೋಡಿ. ನನ್ನ ಗಾಡಿನೂ ಇದೇ ಥರ ಪ್ರಾಬ್ಲಮ್ ಬಂದಿದ್ದು, ಆದರೆ ಮಳೆ ಇತ್ತು ಆವಾಗ ನಾನು ಇದಾಗಬೇಕಾದ್ರೆ. ನೋಡಿ ಈ ಇಶ್ಯೂ ಬರುತ್ತೆ ಸೆಕೆಂಡ್ ಜನ್ರೇಷನ್ ಗಾಡಿಗೆ ಅಂದರೆ.
ನನ್ನ ಫಸ್ಟ್ ಜನರೇಷನ್ ಗಾಡಿ ನಲ್ವತ್ತು ಸಾವಿರ ಓಡಿದೆ. ಫಸ್ಟ್ ಜನರೇಷನ್ ನಲ್ವತ್ತು ಸಾವಿರ ಮೇಲೆ
ಹಾಂ
ಬನ್ನಿ ಒಳಗಡೆ
ಓಡಿದೆ,
ಹಾಂ ಬನ್ನಿ.
ಹೋಗ್ಕೇಳಣ, ಲೇಟ್ ಲೇಟ್ ಆಗುತ್ತೆ ಅವ್ರು
ಏನೂ ಆಗಿಲ್ಲ ಇನ್ನು.
ಫಸ್ಟ್ ಜನ್ರೇಷನಲ್ಲಿ ಫಸ್ಟ್ ಜನ್ರೇಷನಲ್ಲಿ ಏನು ಪ್ರಾಬ್ಲಮ್
ಹೋಗಿ.
ಒಳಗಡೆ ಕೊಟ್ಬಿಟ್ಟಿಯಾರಲ್ಲ ಅದು
ಬರಲ್ಲ ಅಂದರೆ ನೋಡಿ ಇಲ್ಲಿ ಗಾರ್ಡ್ ಕೊಟ್ಟಿದ್ದಾರೆ, ಸ್ಯಾರಿ ಗಾರ್ಡು, ಇದರಿಂದ ಪ್ರಾಬ್ಲಮ್ ಬರಲ್ಲ. ನಲ್ವತ್ತು ಸಾವಿರ ಓಡಿಸಿದ್ದಾರೆ ಈ ಗಾಡಿ ನೋಡಿ. ಇಲ್ಲ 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 ಈ ಗಾಡಿ ಇಲ್ಲ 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 ನೋಡಿ ಇವರು ನಲ್ವತ್ಮೂರು ಸಾವಿರದ ಎಂಟುನೂರು ಓಡಿಸಿದ್ರೆ ಗ್ರೇಟು.
ನಲ್ವತ್ಮೂರು ಸಾವಿರದ ಎಂಟುನೂರ ಎಂಬತ್ತೊಂದು.
ಇಲ್ಲ ಸೇವ್ ಸೇವಿಂಗ್ಸ್ ನೋಡ್ಬಿಟ್ರೆ ಇಲ್ಲಿ ಅಪ್ಡೇಟ್ ಮಾಡಿಲ್ಲ ಅಲ್ವಾ ನೀವು?
ಅಪ್ಡೇಟ್ ಮಾಡಿದ್ದೀನಿ.
ಹ್ಞೂ ನೋಡಿ ಸೇವಿಂಗ್ಸ್ ನೋಡಿ, ಒಂದು ಲಕ್ಷದ ಎರಡು ಸಾವಿರ ರೂಪಾಯಿ, ಎರಡು ಸಾವಿರದ ಆರುನೂರ ಎಂಬತ್ತೆರಡು ರೂಪಾಯಿ, ಒಂದು ಲಕ್ಷದ ಎರಡು ಸಾವಿರದ ಆರುನೂರ ಎಂಬತ್ತೆರಡು ರೂಪಾಯಿ ಸೇವ್ ಮಾಡಿದ್ದಾರೆ ನೋಡಿ ಈ ಗಾಡೀಲಿ. ಅವ್ರು ಹಾಕಿರೋ ದುಡ್ಡನ್ನೇ ಎತ್ಬಿಟ್ಟಿದ್ದಾರೆ ಆಲ್ರೆಡಿ. ಬನ್ನಿ ಇವಾಗ ಅಲ್ಲಿ ಬೆಲ್ಟ್ ಇದೆ, ಬೆಲ್ಟ್ ತೋರಿಸ್ತೀನಿ ಇವಾಗ, ಹೊಸ ಬೆಲ್ಟು.
ಬ್ಲ್ಯಾಕ್ ಮೇ ಆರು ಸौ अस्सी.
ಭಯ ಬೆಲ್ಟ್ ತೋರಿಸಿ ಅವ್ರಿಗೆ.
ಇದು ಕಮ್ಮಿದು, ಇದು ಹೆವಿದು.
ಇದೇನು ರೇಟು?
ಇದು ಟೂ ತೌಸಂಡ್ ಟೂ ಹಂಡ್ರೆಡ್ ಬರುತ್ತೆ.
ಹ್ಞೂ ಇದು ನೀವು ಆ ಒಂದೂವರೆ ಸಾವಿರದ್ದು ಯಾವುದೋ ಹೇಳಿದ್ರಲ್ಲ ಕಮ್ಮಿ ಆಯ್ತಾ?
Three thousand five hundred rupees. ಹ್ಞೂ, ಅದೇ ಒಂದು ಒಂದು ಸಾವಿರ ಅದೇ ತಗೊಳ್ಳಿ.
ತೌಸಂಡ್ ಫೈವ್ ಹಂಡ್ರೆಡ್ದು ಯಾವುದು?
ಅದೇ.
ಇದು ತೌಸಂಡ್ ಫೈವ್ ಹಂಡ್ರೆಡಾ?
ಹಾಂ ಭಯ್ಯ. ಏನು ನೋಡಿ,
ಇವಾಗ ಹಾಕ್ಸೋದು ಹಾಕ್ಸ್ತೀರಾ, ಒಂದು ಐನೂರು ರೂಪಾಯಿ ಹೆಚ್ಚು ಕಮ್ಮಿ ಹಾಕ್ಸ್ಕೊಬಿಡಿ, ಚೆನ್ನಾಗಿರೋದು.
ಇದರಲ್ಲಿ ಹಂಗಿದೆ ಪೂರ್ತಿ
ಹಾಂ ಹಾಂ ಹಾಂ
ಯಾವ್ದ್ರಲ್ಲಿ?
ಸಾಲಿಡ್ ಹೆವಿಯಲ್ಲಿ ಹೆವಿ ಯಾವ
ಇದ್ರಲ್ಲ?
ಇಲ್ಲ ಇಲ್ಲ ಇಲ್ಲ
ಈ ಒಳಗಡೆ ಇದು ಕಟ್ ಆಗಲ್ಲ, ಇದೇ ಬೇಗ ಆಗತ್ತೆ.
ತಂತಿ ಇದೆ. ಹಾಂ, ಕಟ್ಟಾದ್ರೂ ಮೂವ್ ಮಾಡ್ಕೊ ಬರ್ಬೋದು ಸ್ವಲ್ಪ ಬೇಗ.
ಹಾಂ ಹಾಂ ಹಂಗೆ ಇದೇ ಹೇಗೆ ಹೇಳಕ್ಕೆ ಆಗಲ್ಲ ಎಷ್ಟು ದಿನ ಬರುತ್ತೆ.
ಈಗ ಬಟ್ಟೆ ಇಲ್ಲಿ ಇಲ್ಲಿ ಬಟ್ಟೆ ಥರ ಇದೆಯಲ್ಲ, ಫೈಬರ್ ಫೈಬರ್ ಇದು
ಓಕೆ, ಇದೆ
ಇದು ಹೀಟ್ ಆದಮೇಲೆ ಕಟ್ ಆಗ ಅದಕ್ಕೆ ಹೇಳೋನ ನಿಮಗೆ ತೋರಿಸ್ತಾರೆ.
ಇದು ಅಲ್ಲ, ಇವಾಗ ಇದ್ರಲ್ಲೇ ಇರೋದು ಸ್ಟೀಲು ಒಳಗಡೆ.
ಕನ್ಫರ್ಮ್ ಇದ್ರಲ್ಲನಾ?
ಹ್ಞೂ, ಅದೇ
ಹಾಂ ಸ್ಟೀಲ್.
ಕಾಣಿಸ್ತಾ ಇಲ್ಲ ಅದಕ್ಕೆ ಸ್ವಾಮಿ.
ಅದೇ ಏನು ರೈಟ್ ಇದು?
ಏನು ಕಾಣಿಸುತ್ತೆ?
ಏನು ರೈಟ್ ಇದು?
Twenty one hundred.
ಏ
ಸರ್ ಸರ್ ಆಯಿತು, ಆಮೇಲೆ ಮಾತಾಡೋಣ. ನೋಡಿ, ಇದು ಎರಡು ಸಾವಿರದ ನೂರು ರೂಪಾಯಿ ಹೇಳ್ತಾ ಇದ್ದಾರೆ. ನೋಡೋಣ, ಒಂದು ಸ್ವಲ್ಪ ಬಾರ್ಗಿನ್ನು ಮಾಡ್ಕೊಡ್ತೀನಿ ಅಂದಿದ್ದಾರೆ ಸರ್.
ಬಾರ್ಗಿಂಗ್ ಪ್ರಮೋಷನ್ ಮಾಡ್ಕೊಡ್ತೀನಿ.
ಹಾಕ್ಸ್ಬಿಡಿ ಇವಾಗ, ಇದು ಇದೊಂದು ಹಾಕ್ಸಿ, ಗಟ್ಟಿಯಾಗಿದೆ, ನೋಡೋಕ್ಕೂ ಫೀಲ್ ಇದೆ. ಇನ್ನು ಮೂವತ್ತು ಸಾವಿರ ಕಿಲೋಮೀಟ್ರ್ ಓಡಿಸ್ಬೋದು ಇನ್ನೊಂದು ಸಲ ನೀವು.
ಓಕೆ, ಇದೆ ಯಾರು
ಎಮರ್ಜೆನ್ಸಿ ನಿಮ್ಗೆ ಏನಾದ್ರು ಬೇಕು ಅಂದರೆ ಇಲ್ಲಿ ಬಂದು ಕಾಂಟ್ಯಾಕ್ಟ್ ಮಾಡ್ಕೊಳ್ಳಿ, ಬೈಕ್ ಮ್ಯಾಜಿಕ್ ಅಂತ. ಲೊಕೇಶನ್ ಕೂಡ ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ. ಇವಾಗ ಶಂಕರ್ ಬ್ರೋ ಅವ್ರಿಗೆ ಏನು ಇಶ್ಯೂ ಆಯಿತು, ಏನು ಐಟಮ್ ತಗೊಂಡು ಹೋಗ್ತೀರು ಅಂತ ಕೇಳೋಣ. ಏನು ತಗೊಂಡು ಹೋಗ್ತಿದ್ರಿ ಅಲ್ಲಿಗೆ ಡೆಲಿವರಿ ಕೊಡೋಕ್ಕೆ?
ಯಾವಾಗ ಅವಾಗಲೇನಾ ಅದು ಐಟಮ್ ಎನ್ಲಾಪು ಆಫೀಸ್ ಕೊಡಬೇಕಾಗಿತ್ತು.
ಹಾಂ ಹಾಂ ಹಾಂ
ಆ್ಯಕ್ಚುಲಿ ಅದು ಎಮರ್ಜೆನ್ಸಿ ಇತ್ತು, ಬಟ್ ಕಸ್ಟಮರ್ ಹಾಂ ಹೋಟೆಲ್ ಅಲ್ಲ, ಊಬರ್ ಊಬರಲ್ಲಿ ಪಾರ್ಸಲ್ ಮಾಡೋಕ್ಕಾಗಲ್ಲ.
ಪೋಟರು ಪೋಟರಲ್ಲಿ, ಹಾಂ ಊಬರಲ್ಲಿ ನೋಡಿ. ಲಾಸ್ಟ್ ಟೈಮ್ ನಾನು ಮಳೆಗಾಲದ ಮಳೆ ಬರೋ ಟೈಮಲ್ಲಿ ಕರ್ಕೊಂಡು ಹೋಗ್ತಾ ಇದ್ದೆ ಒಬ್ಬರು ಕಸ್ಟಮರ್ನ ಬೈಕ್ ಟ್ಯಾಕ್ಸಿಲಿ. ಅವಾಗ ಬೆಲ್ಟ್ ಕಟ್ಟಾಗಿ ಇಶ್ಯೂ ಬಂದಿತ್ತು. ಅಂದರೆ ನಂದು ಒಂದೂವರೆ ತಿಂಗಳಾಯಿತು. ಇವಾಗ ಇವ್ರದ್ದು ಬಂದಿದೆ, ಮೂವತ್ತೆರಡು ಸಾವಿರ ಕಿಲೋಮೀಟ್ರಿಗೆ ಪ್ರಾಬ್ಲಮ್ ಬಂದಿದೆ. ಇವಾಗ ಗಾಡಿನ ಅವರು ರೆಡಿ ಮಾಡ್ತಾ ಇದ್ದಾರೆ, ಬಿಚ್ತಾ ಇದ್ದಾರೆ ಫುಲ್ಲು. ನಮ್ಮ ಶಂಕರ್ ಅವ್ರ ಗಾಡಿ ನೋಡಿ ಫುಲ್ ಎಲ್ಲ ಬಿಚ್ಬಿಟ್ಟಿದ್ದಾರೆ ಇಲ್ಲಿ ನೋಡಿ ವೀಲೆಲ್ಲ.
ಉಸ್ಮಾನ್ ಹಾಗೆ
ಭಯ್ಯ ನಿಮ್ಮ ಹೆಸರು?
ಉಸ್ಮಾನ್ ಅಂತ.
ಉಸ್ಮಾನ್. ಉಸ್ಮಾನ್ ಬೈ ಮೀಟ್ ಮಾಡಿ ಬಂದರೆ ಫಿಟ್ಟಿಂಗ್ ಚೆನ್ನಾಗಿ ಮಾಡ್ಕೊಡ್ತೀನಿ ಅಂತ ಹೇಳಿದ್ದಾರೆ. ಎಲ್ಲ ಲಾಸ್ಟ್ ಟೈಮ್ ನಮ್ಮ ಸೈಡ್ ಬಾಡಿ ಎಲ್ಲ ಇಲ್ಲೇ ಫಿಟ್ ಮಾಡಿಸಿದಾಗ ಅವರೇ ಮಾಡ್ಕೊಟ್ಟಿದ್ದು ನೋಡಿ. ಇದೆಲ್ಲ ಅಲ್ಲಿಗೆ ಡೈರೆಕ್ಟ್ ಬಂದಿದ್ದು ಈ ಗಾಡೆಲ್ಲ. ಎಷ್ಟೊತ್ತು ಟೈಮ್ ತಗೊಳುತ್ತೆ ಬೈ ಇದು ಬಾಡಕ್ಕೆ, ಇದು ಬೆಲ್ಟ್ ಹಾಕೋದು?
ಇದು minimum one hour ಬೇಕು.
ಒನ್ ಅವರ್ ಬೇಕು. ಅವಾಗಿಂದ ಬಿಚ್ಚಕ್ಕೆ ಟ್ರೈ ಮಾಡ್ತಾನೆ ಇದ್ದಾರೆ ಮಾಡ್ತಾನೆ ಇದ್ದಾರೆ. ಅದು ಸ್ಕ್ರೂ ಬಂದು ಫುಲ್ಲು ಒಂಥರ ನೀರು ಮಳೆಗೆ ಗಾಳಿಗೆ ಬಿಸಿಲಿಗೆ ಎಲ್ಲ ಓಡಾಡಿ ಸ್ಕ್ರೂ ಒಂಥರ ತಿರುಗ್ತಾನೆ ಇದೆ. ಕೊನೆಗೂ ಬಿಚ್ಬಿಟ್ರು. ಇನ್ನು ಫಿಟ್ ಮಾಡೋದೇ ಇರೋದು ಅದು ಟಫು.
ಇವಾಗ ಫಿಟ್ ಮಾಡ್ಬೇಕಂತಾನೆ.
ಲಾಸ್ಟ್ ಟೈಮ್ ನಾನು ಒನ್ ಅವರ್ ಅದೇ ಟೈಮ್ ತಗೊಳ್ತು ಲಾಸ್ಟ್ ಟೈಮ್. ಇದು ಲಾಸ್ಟ್ ಟೈಮ್ ನಾನು ಶೋರೂಮಲ್ಲಿ ನಾನೇ ಹೆಲ್ಪರ್ ಆಗಿ ಹೋಗಿದ್ದೆ ಸರ್ವಿಸ್ ಸ್ಟೇಷನಲ್ಲಿ. ಲಾಸ್ಟ್ ಟೈಮ್ ಬೆಳಕಳ್ಳಿಲಿ ಹಾಕ್ಸಿದಾಗ ಅಲ್ಲಿ ಬೆಳಕಳ್ಳಿಲಿ ಸರ್ವಿಸ್ ಸ್ಟೇಷನಲ್ಲಿ ಒಬ್ಬರೇ ಒಬ್ಬರು ವರ್ಕ್ ಮಾಡ್ತಾ ಇದ್ದಾರೆ. ಆ ವರ್ಕ್ ಮಾಡೋ ಟೈಮಲ್ಲಿ ನಾನೇ ಹೆಲ್ಪರ್ ಆಗಿ ಹೋಗ್ಬಿಟ್ಟಿದ್ದೀನಿ ಅಲ್ಲಿಗೆ. ಈ ಥರ ಈ ಫಿಟ್ ಮಾಡಬೇಕಾದ್ರೆ ಇದು ಒಳಗಡೆ ಹೋಗ್ತಾ ಇರಲಿಲ್ಲ, ಆ ಕಡೆ ವೀಲ್ ಸೆಟ್ ಆಗ್ತಾ ಇರಲಿಲ್ಲ ಬೆಲ್ಟ್ ಕಟ್ ಆದಾಗ. ನಾನೇ ಕಷ್ಟ ಬಿದ್ದು ಒನ್ ಅವರ್ ಅವ್ರಿಗೆ ಹೆಲ್ಪರ್ ಆಗಿ ನಾನೇ ಕೆಲಸ ಮಾಡ್ಬಿಟ್ಟಿದ್ದೀನಿ. ಓಲಾದವ್ರು ಯಾರು ನೋಡ್ತಾ ಇದ್ರೆ ನನಗೂ ಒಂದು ಸ್ವಲ್ಪ ಪೇಮೆಂಟ್ ಹಾಕ್ಬಿಡಿ. ಒನ್ ಇಯರ್ ಆಯಿತು ಕರೆಕ್ಟಾಗಿ ಈ ಮಂತ್ಗೆ ನಾವು ಮತ್ತೆ ಅವರು ಗಾಡಿ ತಗೊಂಡು. ಬೈ ಎರಡು ಸೈಡ್ ಬಿಚ್ಚಬೇಕಾ?
ಹಾಂ, ಎರಡು ಸೈಡ್.
ಒಂದು ಸೈಡ್ ಬಿಚ್ಚಿದ್ರಲ್ಲಿ?
ಒಂದ್ ಸೈಡ್ ಬಿಚ್ಚಿದ್ರೆ ಲೂಸ್ ಆಗುತ್ತೆ, ಬಟ್ ನಮ್ಗೆ ಸ್ವಲ್ಪ ಲೂಸ್ ಆದ್ರೆ ಬೆಲ್ಟ್ ಒಳಗಡೆ ಹೋಗ್ಬೇಕಲ್ಲ, ಅವಾಗ ಈಸಿ ಆಗುತ್ತೆ.
ಹಾಂ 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 ಹಾಂ
ಅವಾಗ ನಮ್ಗೆ ಈಸಿ ಆಗುತ್ತೆ.
ಹೌದು ಹೌದು.
ಎಲ್ಲ ಸಿಗುತ್ತೆ.
ಹಾಂ
ಇದು ಬಂದು ಓಲಾದು ಡಿಸ್ಪ್ಲೇಟ್ ಇದೆ.
ಹಾಂ ಓಕೆ. ಎಷ್ಟದು ರೈಟು?
ಇದು ರೇಟ್ ಇದು ರೇಟ್ ಬಂದು ನಿಮಗೆ ಸೆವೆನ್ ಫಿಫ್ಟಿ ರುಪೀಸ್ ಆಗುತ್ತೆ ಓನ್ಲಿ.
ಓಕೆ.
ಓಕೆ, ಇದು ಬಂದು ಓಲಾದು ಸಾಕೆಟ್ ರಬ್ಬರ್, ಹಿಂದೆ ಚಾರ್ಜ್ ಹಾಕ್ತಾರೇನಾ ಇದರದ್ದು ರಬ್ಬರ್.
ಹಾಂ ಹಾಂ ಹೌದು ಹೌದು. ಹ್ಞೂ ಇಲ್ಲಿ ನೋಡಿ ಇಲ್ಲಿ ನೋಡಿ. ಹಾಂ
ಆಮೇಲೆ ಇದು ಬಂದು ಓಲಾದು ಸೈಡ್ ಸ್ಟ್ಯಾಂಡ್ ಇದೆ, ಮೆಟಲ್ದು ಬರುತ್ತೆ, ವಿತ್ ಸೆನ್ಸರ್ ಇರೋದು ಇದೆ.
ಹಾಂ ಓಕೆ. ಹಾಂ
ನೋಡಿ, ಓಪನ್ ಓಪನ್ ಮಾಡಿ ತೋರಿಸ್ತೀನಿ.
Centre stand,
ಅಲ್ಲ,
Side stand with sensor ಜೊತೆ ಬರುತ್ತೆ ಮೆಟಲ್ದು.
side stand, ಸೆನ್ಸರು ಇದೆಯಾ?
ಹಾಂ, ಇದು ರೇಟ್ ಇದು ರೇಟ್ ಬಂದು ಫೋರ್ ಟ್ವೆಂಟಿ ರುಪೀಸ್ ಆಗುತ್ತೆ ಓನ್ಲಿ.
ಓಕೆ. ಏನು ರೈಟ್ ಅದು? ಹ್ಞೂ
okay
ಇದು ಬಂದು ಓಲಾದು ಟೆಂಪರ್ ಗ್ಲಾಸ್ ಇದೆ.
ಓಕೆ
ಇದು ಬಂದು ನಿಮಗೆ ನೂರು ರೂಪಾಯಿ ಆಗುತ್ತೆ.
okay
ಇದು ಓಲಾದು centre stand,
okay
ಹ್ಞೂ
middle stand.
okay okay
ಇದು ಓಲಾದು ಮ್ಯಾಟ್, J N one ಯಾವ ಗಾಡಿ ಇದ್ರೆ ಆಗುತ್ತೆ ಇದು Mat.
ಎಷ್ಟಿದು mat?
ಇದರಲ್ಲಿ ಮಾಡಲ್ಸ್ ಇದೆ, ಮೂರು ನಾಲ್ಕು ಮಾಡಲ್ಸ್ ಬರುತ್ತೆ ಇದರಲ್ಲಿ.
Okay, depend on model.
ಹಾಂ, ಆಮೇಲೆ ಇದು ಬಂದು ಓಲಾದು ಫುಟ್ರೆಸ್ಟ್
Okay
ತೋರಿಸ್ತೀನಿ, ಓಪನ್ ಮಾಡು. ಇದು ಸೈಡ್ ಫುಟ್ರೆಸ್ಟ್ ಫೋಲ್ಡಿಂಗ್, ಲೇಡೀಸ್ ಕಾಲ್ ಹಾಕ್ತಾರೆ ನಾ ಇದರದ್ದು ಫುಟ್ರೆಸ್ಟ್.
okay
ಇದರಲ್ಲಿ ಇದು ಓಲಾದು ಡಿಕ್ಕಿ ಮ್ಯಾಟ್, ಡಿಕ್ಕಿ ಒಳಗಡೆ ಹಾಕ್ತಾರೆ ಇದರದ್ದು ಮ್ಯಾಟ್.
okay
ಇದರಲ್ಲಿ ಮಾಡೆಲ್ ಸಿಗುತ್ತೆ ನಿಮಗೆ ಐದಾರು ಮಾಡಲ್ಸ್. ಇದು ಬಂದು ಓಲಾದು ಫ್ರಂಟ್ ಮ್ಯಾಟ್. ಇನ್ನೇನು ಒಂದು ಮಾಡೆಲ್ ಪ್ಲಾಸ್ಟಿಕ್ ಇದೆ, ಫುಲ್ ಪ್ಲಾಸ್ಟಿಕ್ ಬರುತ್ತೆ ಮ್ಯಾಟ್.
ಹ್ಞೂ
ಇದು ನಾರ್ಮಲ್ ಇಲ್ಲ ಯಾವುದು ಇದೆ.
ಎಷ್ಟದು?
ಇದು ಬಂದು ಸಿಕ್ಸ್ ಹಂಡ್ರೆಡ್ ರುಪೀಸ್ ಆಗುತ್ತೆ. ಇದು ಹಳೆ ಗಾಡಿ ಬರುತ್ತೆ ನಾವೆಲ್ಲ ಜೇನ್ ಒನ್, ಇದರದ್ದು ಮ್ಯಾಟ್ ಐತೆ.
ಹಾಂ, Okay.
ಓ grab grab
grab handle
ಎಷ್ಟಿದು?
grab handle.
ಯಾವುದು ಇದೇನಾ? ಇದು ಬಂದು ನಿಮಗೆ six seat cover two ninety rupees ಆಗುತ್ತೆ ಸರ್ ಒಂದು.
ಓಕೆ, ಸೊ ಓಲಾ ಐಟಮ್ ಏನೇ ಬೇಕಂದ್ರೂ ಅವೈಲಬಿಲಿಟಿ ಸಿಗುತ್ತೆ ನಿಮ್ಮ ಹತ್ರ.
ಎಲ್ಲ ಸಿಗುತ್ತೆ. ಆಮೇಲೆ ಇನ್ನೇ ಬಂದು ಗಾರ್ಡ್, ಸೇಫ್ಟಿ ಗಾರ್ಡ್ ಬರುತ್ತೆ.
ಹಾಂ
ಹಿಂದೆ ಮುಂದೆ ಅದು ಫುಲ್ ದಪ್ಪ ಪೈಪ್ ಇದೆ ನೋಡಿ, ಇದು ವಿತ್ ಲೇಡೀಸ್ ಫುಟರ್ಸ್ ಬರುತ್ತೆ,
ಓ, ತುಂಬ ಸ್ಟ್ರಾಂಗ್ ಇದೆ.
ಓಕೆ.
ತುಂಬ ಸ್ಟ್ರಾಂಗ್ ಬರುತ್ತೆ. ಇದರಲ್ಲಿ ಫ್ರಂಟ್ದು ಬಂದು ಈ ಥರ ಬರುತ್ತೆ, ಓಲಾ ಹೆಸರು ಇರೋದು ಇದೆ.
ಓಕೆ
ನಾರ್ಮಲ್ ಇಲ್ಲ, ಅಲ್ಲಿಗೆ ಸ್ಲೈಡರ್ ಒನ್ ಎಕ್ಸ್ಟ್ರಾ ಬರುತ್ತೆ, ಸೇಫ್ಟಿ ಪರ್ಪಸ್ದು ಸ್ಲೈಡರ್.
ಓಕೆ ಓಕೆ,
ಇದರಲ್ಲಿ ಕ್ವಾಲಿಟಿ ಬೇಕಂದ್ರೆ ಕ್ವಾಲಿಟಿನೂ ಸಿಗುತ್ತೆ ನಿಮಗೆ.
ಸಿಗುತ್ತೆ.
ಐದಾರು ಐದಾರು ಇದರಲ್ಲಿ ಮಾಡಲ್ಸ್ ಇದೆ ಸರ್.
ಇದೇನು ಕಾಸ್ಟ್ ಇದೆ ನಿಮಗೆ ಇದು?
ನೈನ್ ಹಂಡ್ರೆಡಿಂದ ಈ ಬೇಕಾ ಅಂದರೆ ಇದು ಬಂದು thousand seven hundred rupees ಆಗುತ್ತೆ.
ಇದು okay, starting price ಏನಿದೆ?
Starting price nine hundred rupees starting ರೇಟಲ್ಲಿ ಐತೆ ಸರ್.
ಓಕೆ, ನೈನ್ ಹಂಡ್ರೆಡಿಂದ ಸ್ಟಾರ್ಟಿಂಗ್ ಇದೆ.
ಸ್ಟಾರ್ಟಿಂಗ್ ಇದೆ, ಮಾಡಲ್ಸ್ ಇದೆ ಐದಾರು ಎಲ್ಲ ಅಲ್ಲಿ.
ಓಕೆ, ಏನೇ ಐಟಮ್ ಬೇಕಾದರೂ ನಿಮ್ಗೆ ಅವೈಲೇಬಲ್ ಇದೆ.
ಎಲ್ಲ ಗಾಡಿದು ಏನೇನು ಐಟಮ್ ಬೇಕಾ ಸಿಗುತ್ತೆ. ಪೆಟ್ರೋಲ್, ಎಲೆಕ್ಟ್ರಿಕ್ ಎಲ್ಲ ಗಾಡಿದು ಏನೇನು ಬೇಕಾ ಎಲ್ಲ ಸಿಗುತ್ತೆ ಸರ್.
ಎಲೆಕ್ಟ್ರಿಕ್ ಗಾಡಿ ಎಲ್ಲ ಕಂಪ್ನಿದು ಸಿಗುತ್ತೆ.
ಎಲೆಕ್ಟ್ರಿಕ್ ಅಲ್ಲಿ ಯಾವುದು ಮಾಡಲ್ಸ್ ಇಲ್ಲಿ ಪರವಾಗಿಲ್ಲ, ಎಲ್ಲ ಸ್ಪೇರ್ಸ್
ಹ್ಞೂ ಹ್ಞೂ
ಹಾಂ, ಮತ್ತು
ಎಕ್ಸಸರೀಸ್ ಎಲ್ಲ ಸಿಗುತ್ತೆ
ಓಕೆ.
ಇನ್ನೊಂದು ಯಾವುದೇ ಕಂಪ್ನಿ ಆಗಿದ್ರೂ ಪರವಾಗಿಲ್ಲ, not Ola ಅಲ್ವಾ?
ಸಿಗುತ್ತೆ sir. Ola Ola Ather, I Cube, Vida ಎಲ್ಲ ಗಾಡಿಗೆ ಎಲ್ಲ ಐಟಮ್ ಸಿಗುತ್ತೆ ಸರ್.
ಅದೇ ಹೇಳಿ,
ನೋಡಿ, ಎಲ್ಲ ಐಟಮ್ಸು ಇದೆ. ಮತ್ತೆ ಸರ್ವಿಸ್ ಸ್ಟೇಷನಲ್ಲಿ ಹೋಗಿ ನೀವು ವೆಯ್ಟ್ ಮಾಡೋ ಅಗತ್ಯ ಇಲ್ಲ. ಇಲ್ಲೇ ಬಂದರೆ ನಿಮ್ಗೆ ಎಲ್ಲ ಐಟಮ್ಗಳು ಸಿಕ್ಬಿಡುತ್ತೆ. ಇನ್ಸ್ಟೆಂಟಾಗಿ ಸರ್ವಿಸ್ ಮಾಡಿಸ್ಕೋಬೋದು. ನಮ್ಮ ಶಂಕರ್ ಬ್ರೋನ ಇಲ್ಲಿಗೆ ಕರ್ಕೊ ಬಂದಿದ್ದೀನಿ ಮಾಡಿಸಿ ಅಂತ ಅವ್ರು ಇಮಿಡಿಯೇಟ್.
ಚೆನ್ನಾಗಿದೆ.
ಇವಾಗ ಇವ್ರ ಗಾಡಿ ರೆಡಿ ಆಗ್ತಾ ಇದೆ.
सुरेश जी, महालक्ष्मी के बाजू में महिंद्रा एजेंसी, वो महिंद्रा एजेंसी, ये महालक्ष्मी,
ಸ್ವಾಮಿಗಳು, ಇವಾಗ ಓಲಾ ಗಾಡಿ ತಗೊಳ್ಳೋರ್ಗೆ ಏನು ಹೇಳ್ತೀರಾ ಇದ್ರ ಮುಖಾಂತರ? ನಿಮ್ಮ ಎಕ್ಸ್ಪೀರಿಯನ್ಸ್, ಒನ್ ಇಯರ್ ತಗೊಂಡು ಎಕ್ಸ್ಪೀರಿಯನ್ಸ್ ಏನು ಶೇರ್ ಮಾಡ್ತೀರಾ?
सब
ಸ್ವಾಮಿ, ನಾನೊಂದು ಹೇಳ್ತೀನಿ, ಗಾಡಿ ಮಾತ್ರ ತುಂಬಾ ಚೆನ್ನಾಗಿದೆ.
ಹಾ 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 ಹಾ
ಗಾಡಿ ಬಗ್ಗೆ ಏನು ಮಾತಾಡಲ್ಲ. ಗಾಡಿ ಸರ್ವಿಸ್ ಅಂತ ಇದಲ್ಲ, ಗಾಡಿ ಸರ್ವಿಸ್ ಅವ್ರು ಮಾಡಿಸೋ ಬದಲು ಔಟ್ಸೈಡ್ ನೀವೇ ಮಾಡ್ಕೊಳ್ಳಿ, ನಾವೇ ದುಡ್ಡು ಕೊಟ್ಬಿಡ್ತೀವಿ ಅಂದಿದ್ರೆ ಚೆನ್ನಾಗಿರೋದು.
ಹಾ
ಏನಕ್ಕೆ ಅಂದ್ರೆ ಈ ಮಾತು ಹೇಳ್ತೀನಿ, ನಾವು ದುಡ್ಡು ಕೊಡ್ತೀವಿ, ನಮ್ಗೆ ಟೈಮ್ ಮಾಡ್ಕೊಡಿ ಅಂದ್ರೂ ಮಾಡ್ಕೊಡಲ್ಲ.
ಹೌದು. ಹಾ ಹ್ಮ್
ಈಗ ಎಕ್ಸಾಂಪಲ್ ಮೊನ್ನೆ ಒಂದು ಟೈರ್ ಚೇಂಜ್ ಮಾಡಕ್ ಹೋಗಿದ್ದಕ್ಕೆ ಮೂರು ದಿವಸ ಬೇಕು ಅಂದ್ರು.
ಹಾ ಹೌದು.
ನಾನು ನನ್ನ ನನ್ನ ತಲೆನೇ ಕೆಡಿಸ್ಕೊಂಡಿಲ್ಲ, ಹೋಗಿ ಆಚೆ ಚೇಂಜ್ ಮಾಡಿದೆ.
ಹಾ
ಈಗ ಇದಕ್ಕೆ ಬೆಲ್ಟಿಗೆ ಮೂರ್ ನಾಲ್ಕು ದಿವಸ ಬೇಕು ಅಂದ್ರು.
ಹಾ
ಸೊ ಬೇಡ ನಮಗೆ, ನಾವು ಅಷ್ಟು ದುಡ್ಡಿರೋರಂತೂ ಅಲ್ಲ, ಅಷ್ಟು ಟೈಮ್ ಇರೋರು ಅಲ್ಲ.
ಹೌದು,
ಸೊ ಸಿಂಪಲ್ ಆಗಿ ಜೆ ಸಿ ರೋಡ್ಗೆ ತಂದೆ, ಮ್ಯಾಕ್ಸಿಮಮ್ ಒಂದು ಹಾಫ್ ಅನ್ ಅವರು ಇಲ್ಲ ಒನ್ ಅವರು.
ಮಾಡಿಸ್ಕೊಳ್ತಾ ಇದೀವಿ.
ಸೊ ನಮ್ಗೆ ಇಷ್ಟು ಸಾಕು. ಒಂದ್ ಹೇಳೋದೇನಪ್ಪ ಅಂದ್ರೆ ಓಲಾ ಅಂತಲ್ಲ, ಯಾವುದೇ ಗಾಡಿ ತಗೊಂಡ್ರು ನನ್ನ ಪ್ರಕಾರ ರಿಸ್ಕ್ ಇದ್ದೇ ಇದ್ದಿದೆ, ಸರ್ವಿಸ್ ಬಂದೇ ಬರುತ್ತೆ, ಪ್ರಾಬ್ಲಮ್ ಇದ್ದೇ ಬರುತ್ತೆ,
ಹ್ಮ್ ಸರ್ವಿಸ್ ಬಂದೇ ಬರುತ್ತೆ. ಪೆಟ್ರೋಲ್ ಗಾಡಿ ಇವಾಗ ಮೂವತ್ತೆರಡು ಸಾವಿರ ಕಿಲೋಮೀಟರ್ ಓಡಿಸಿದೀರ ಅಂದ್ರೆ ಸರ್ವಿಸ್ ಬಂದೇ ಬರುತ್ತೆ.
ಬಂದೇ ಬರುತ್ತೆ, ಇಲ್ಲ ಅನ್ನಲ್ಲ. ಬಟ್ ಆದ್ರೆ ಅದನ್ನ ನಾವು ಅವ್ರು ಎಷ್ಟು ಎಷ್ಟು ಬೇಗ ಮಾಡ್ಕೊಡ್ತಾರೆ ಕಂಪ್ನಿ ಅನ್ನೋದು ಪಾಯಿಂಟ್ ಆಗುತ್ತೆ.
ಹೌದು.
ಸೊ ಓಲಾ ಕಂಪ್ನಿಯವ್ರ ಬಗ್ಗೆ ಮಾತಾಡ್ಬೇಕು ಅಂದ್ರೆ ಅವರು ಸರ್ವಿಸ್ ಹಿಡ್ಕೊಳ್ಳೋ ಬದಲು
ಹಾ ಇಲ್ಲಿ ನೋಡಿ ಇನ್ನೊಂದು ಇವಾಗ ಹೌದು.
ಮಾಲೆ ಹಾಕಿದೀನಿ, ಕೆಟ್ಟ ಏನು ಮಾತಾಡ್ಬಾರ್ದು, ಸ್ವಾಮಿ ಶರಣು ಅಷ್ಟೇ.
ಹಾ ಹೌದು. ಇವಾಗ ಓಲಾದವ್ರದ್ದು ಇಶ್ಯೂ ಬರ್ತಾ ಇದೆ, ಬರ್ತಾ ಇಲ್ಲ ಅಂತ ಏನಿಲ್ಲ.
ಇಲ್ಲ, ಓಲಾದು ತುಂಬಾ ಇಶ್ಯೂಸ್ ಬರ್ತಾ ಇದೆ.
ಹಾ
ಅದು ಸಾಲ್ವ್ ಮಾಡ್ಕೋಬೇಕಂದ್ರೆ ಫಸ್ಟ್ ಅವರು ಸೇಲ್ಸ್ ಬಗ್ಗೆ ಗಮನ ಮಾಡೋ ಬದಲು ಸರ್ವಿಸ್ ಬಗ್ಗೆ ಗಮನ ಕೊಡಿ.
ಹೌದು.
ನನ್ನ ಪ ನನ್ನ ಪ್ರಕಾರ ಓಲಾ ಕಂಪ್ನಿ ಈ ಎಲ್ಲ ಕಂಪ್ನಿಗಳಿಗಿಂತ ದೊಡ್ಡ ಬೆಳಿಬೇಕು ಅಂದ್ರೆ ಫಸ್ಟ್ ಅವ್ರ ಸರ್ವಿಸ್ ಕಡೆ ಗಮನ ಕೊಡಿ.
ಹ್ಮ್ ಹೌದು ಹೌದು.
ಇಲ್ಲ ಅಂದ್ರೆ ನನ್ನ ಪ್ರಕಾರ, ನನ್ ಗೊತ್ತಿಲ್ಲ ಮಾಲೆ ಹಾಕಿದ್ದೀನಿ ಹೇಳ್ಬಾರ್ದು ಇಲ್ಲೋ, ಎಷ್ಟು ಬೆಳೆದಿದ್ರ ಮೇಲೆ ಅಷ್ಟೇ ಕೆಳಗಡೆ ಬಂದ್ಬಿಡುತ್ತೆ.
ಹಾ
ಅಷ್ಟು ಹೇಳಕ್ ಮಾತ್ರ ಇಷ್ಟ.
ಇವಾಗ ಇವ್ರ ಬೆಲ್ಟ್ ಕಟ್ ಆಗಿರೋ ಪ್ರಾಬ್ಲಮ್ ಏನಾರು ಅವ್ರು ಸಾಲ್ವ್ ಮಾಡೋಕ್ ಹೋಗಿದ್ರೆ, ಇಲ್ಲ ಅಂದ್ರೆ ಒಂದ್ ನಾಲ್ಕೈದು ದಿವಸ ಡ್ಯೂಟಿ ಹೋಗಿರೋದು ಇವ್ರು.
ಈಗ ನಿಮ್ಗೆ ಮೊನ್ನೆ ಬೆಲ್ಟ್ ಚೇಂಜ್ ಮಾಡಿಸಿದ್ರು ಎಷ್ಟು ದಿವಸ
ಹಾ, ನಂದು ಒನ್ ಡೇ ಅಲ್ಲಿಂದ ಬರೋ ಖರ್ಚು ಎಲ್ಲ ಹೋಗಿ ಒಂದ್ ಸಾವಿರ ರೂಪಾಯಿ ಅವತ್ತು ಖರ್ಚಾಗಿದೆ ಎಕ್ಸ್ಟ್ರಾ ನಂದು. ಕ್ಯಾಬ್ ಚಾರ್ಜಸ್ ಅವೆಲ್ಲ ಲೆಕ್ಕ ಹಾಕೊಂಡ್ರೆ ಖರ್ಚಾಗುತ್ತೆ. ಓಲಾ ಕೇರ್ ಪ್ಲೇಸ್ ತಗೊಂಡಿರೋದ್ರಿಂದ ನನಗೆ ಸರ್ವಿಸ್ ಮಾಡಿಕೊಟ್ರು, ಮಾಡ್ಕೊಟ್ಟಿಲ್ಲ ಅಂತೆಲ್ಲ.
ಅದಕ್ಕೂ ನಾಲ್ಕು ಸಾವಿರ ಕೊಟ್ರಲ್ಲ, ಅದಕ್ಕೇನ್ ಸುಮ್ನೆ ಅಲ್ವಲ್ಲ.
ನಾಲ್ಕು ಸಾವಿರದ ನೂರು ರೂಪಾಯಿ ಕೇರ್ ಪ್ಲೇಸ್ ತಗೊಂಡಿದ್ದೆ, ಮಾಡಿಕೊಟ್ರು, ಆಯ್ತು ಅದು. ಇವಾಗ ನಾನು ಇವರು ಒಟ್ಟಿಗೆ ಗಾಡಿ ತಗೊಂಡಿದ್ದು. ಹೌದು, ಇವಾಗ ಕರೆಕ್ಟಾಗಿ ಒನ್ ಇಯರ್ ಆಯಿತು. ಒನ್ ಇಯರ್ಗೆ ಮೂವತ್ತೆರಡು ಸಾವಿರ ಅವ್ರು ಓಡಿಸಿದ್ದಾರೆ, ಇಪ್ಪತ್ತಾರು ಸಾವಿರ ನಾನು ಓಡಿಸಿದ್ದೀನಿ. ಸರ್ವಿಸ್ ಕಾಮನ್ ಬಂದೇ ಬರುತ್ತೆ. ಆ ಸರ್ವಿಸ್ನ ನೀವು ಮಾಡಿಸೋದು ಮೈಂಡ್ ಸೆಟ್ ನೀವು ಚೇಂಜ್ ಮಾಡ್ಕೋಬೇಕು. ಸರ್ವಿಸ್ ಸೆಂಟ್ರಲ್ಲೇ ಮಾಡಿಸ್ಬೇಕು ಅಂತ ಅಂದ್ಕೊಂಡಿರೋರು ವೆಯ್ಟ್ ಮಾಡಬೇಕಾಗುತ್ತೆ.
ಇಲ್ಲ, ಇನ್ನೊಂದೇನಪ್ಪ ಅಂದ್ರೆ ಒಂದು ಪಾಯಿಂಟ್ ಹೇಳ್ತೀನಿ, ಗಾಡಿ ತುಂಬಾ ಚೆನ್ನಾಗಿರ್ಬೇಕು ನನಗೆ, ನನ್ನ ಹತ್ರ ತುಂಬಾ ದುಡ್ಡಿದೆ ನನ್ನ ಹತ್ರ ಅಂದ್ರೆ ಅಲ್ಲಿಗೆ ಹೋಗಿ ಟೈಮ್ ಇದೆ ಅಂದ್ರೆ ಆಯ್ತಾ.
ಹೌದು, ಟೈಮ್ ಇದೆ ಅಂದರೆ ಅಲ್ಲಿ ಹೋಗಿ ಕಾಯಿರಿ.
ನಾವೊಂದ್ ಸ್ವಲ್ಪ ಮಿಡಿಲ್ ಕ್ಲಾಸು ನಮ್ ನೋಡಿ ಎಲ್ಲರೂ ಇಲ್ಲಿ ಗಾಡಿ Ola first of all electric ಗಾಡಿ ತಗೊಳ್ಳೋದೇ ಮಿಡಿಲ್ ಕ್ಲಾಸ್ ಅವರು.
ಹೌದು
ಏನಕ್ಕೆ ಅಂದ್ರೆ ದುಡ್ಡು ಸೇವ್ ಮಾಡೋಣ, ಒಂದ್ ಸ್ವಲ್ಪ ಅಮೌಂಟ್ ಸೇವ್ ಮಾಡೋಣ ಅಂತ.
ಹೌದು.
ಸೊ ಇವ್ರೇನ್ ಮಾಡ್ತಾರೆ ಅಂದ್ರೆ ಎಲ್ಲಿ ಅದೇನೋ ಅಂತಾರಲ್ಲ, ಎಲ್ಲೋ ಬಿಟ್ಟು ಎಲ್ಲೋ ತಗೊಂತಾರೆ.
ಹ್ಞೂ ಹೌದು.
ಸೊ ನನ್ನ ಪ್ರಕಾರ ಸರ್ವಿಸ್ ಸೆಂಟರ್ ನಾನು ಓಪನ್ ಅಪ್ ಆಗಿ ಹೇಳ್ತೀನಿ, ನನಗೆ ಯಾರು ಏನಾದ್ರು ಇಲ್ಲ, ಇರೋದು ಸತ್ಯ ಹೇಳ್ತಾ ಇದ್ದೀನಿ.
ಹಾಂ,
ಓಲಾ ಸರ್ವಿಸ್ ಸೆಂಟರ್ ಅಷ್ಟು ವರ್ಸ್ಟ್ ಇನ್ಯಾವುದು.
ಮೇಜರ್ ಸರ್ವಿಸ್ ಇದ್ರೆ ಮಾಡಿಸಿ, ಮಾಡಿಸ್ಬೇಡಿ ಅಂತ ಹೇಳ್ತಾ ಇಲ್ಲ. ಈ ಥರ ಬ್ಯಾಟ್ರಿ ಹೋಗಿರೋದು, ಮೋಟ್ರ್ ಕೆಟ್ಟೋಗಿರೋದು ಅದೆಲ್ಲ ಹೊರಗಡೆನೂ ಮಾಡೋಕ್ಕಾಗಲ್ಲ, ಕಷ್ಟ ಇದೆ ಎಲೆಕ್ಟ್ರಿಕ್ ಬೈಕ್ಗಳಲ್ಲಿ. ಈ ಸಣ್ಣ ಪುಟ್ಟ ಈ ಬ್ರೇಕ್ ಪ್ಯಾಡ್ ಹೋಗಿರೋದು, ಈ ಸೈಡ್ ಸ್ಟ್ಯಾಂಡ್ ಹೋಗಿರೋದು, ಸೆಂಟ್ರಲ್ ಸ್ಟ್ಯಾಂಡ್ ಹಾಕ್ಸ್ಕೋಬೇಕಾಗಿರೋದು, ಮತ್ತು ಈ ಥರ ಬ್ರೇಕ್ ಬೆಲ್ಟ್ಗಳು ಕಟ್ಟಾಗಿರೋದು, ಇವೆಲ್ಲ ಸಣ್ಣ ಪುಟ್ಟ ಇಶ್ಯೂಗಳಿದ್ರೆ ಇಲ್ಲೇ ಬಂದು ಆರಾಮಾಗಿ ಹಾಕ್ಸ್ಕೋಬೋದು.
ಬೆಲ್ಟು
ಅದು ದುಡ್ಡು ಎಕ್ಸ್ಪೆನ್ಸಿವ್ ಏನೂ ಇಲ್ಲ, ಕಮ್ಮಿ ರೇಟೇ ಇದೆ ಅಲ್ಲಿ.
ಹುಷಾರು, ಮತ್ತೆ ಕೇಸ್ ಗೀಸ್ ಆಗ್ಬಿಡೋರು ಮತ್ತೆ.
ಹೌದು, ಕೇಸ್ ಆಗಕ್ಕೆ ಏನಿದೆ ಗುರು, ಇವಾಗ ಹೊರಗಡೆ ಗಾಡಿ ತಗೊಂಡಿದೀವಿ, ನಮ್ಮ ಗಾಡಿ ನಾವು ರಿವ್ಯೂ ಕೊಡ್ತಾ ಇದ್ದೆ.
ಸತ್ಯ ಗಾಡಿ ತಗೊಂಡಿದೀವಿ, ಎರಡು ಲಕ್ಷ ಎರಡು ಲಕ್ಷ ಕೊಟ್ಟು ಗಾಡಿ ತಗೊಂಡಿದೀವಿ.
ಹ್ಞೂ
ನಿಮ್ಮ ಯೋ ಸ್ವಾಮಿ ನಮ್ಮಯ್ಯಪ್ಪ, ನಿಮ್ಮ ಈ ಇದಕ್ಕೆ ನೀವು ಎರಡು ರೂಪಾಯಿ ಕೆಲಸ ಮಾಡಿಲ್ಲ.
ಹೌದು ಹಾಂ
ನಾನು ಗಾಡಿ ತಗೊಂಡು ಒಂದು ವರ್ಷದಲ್ಲಿ ಎಷ್ಟೋ ಸಾರಿ ಗಾಡಿನ ತಗೊಂಡು ನಿಮ್ಮ ಹತ್ರಕ್ಕೆ ಬಂದಿದ್ದೀನಿ.
ಹೌದು ಹಾಂ ಹೌದು
ಒಂದು ಟೈರ್ ಚೇಂಜ್ ಮಾಡಕ್ಕೆ ಮೂರು ದಿವಸ ಟೈಮ್ ಕೇಳ್ತಾರೆ.
ಹಾಂ
ಒಂದು ಇಂಡಿಕೇಟರ್ ಏನಾದರೂ ಒಂದು ಹೋಗ್ಲಿ, ಒಂದು ಮಿರರ್ ಚೇಂಜ್ ಮಾಡೋಕ್ಕೂ ಒಂದು ಹಾಫ್ ಅನ್ ಅವರ್ ಟೈಮ್ ಕೂರಿಸ್ತೀರಾ.
ಹೌದು. ಇಲ್ಲಿ ಜೈ ಜೈ ಸಿ ರೋಡಲ್ಲಿ ಏನಾದ್ರು ಸ ಈ ಥರ ಬಂದಿಲ್ಲ ಏನು ಐಟಮ್ ಬಂದಿದ್ರೆ ನಮ್ಮ ಕತೆ ಅಷ್ಟೇ.
ನಮ್ಮ ಎಕ್ಸ್ಪೀರಿಯನ್ಸ್ ನಿಮ್ಮ ಹತ್ರ ಹೇಳ್ಕೊತಾ ಇದೀವಿ.
ತಗೊಂಡೋಗ್ಬಿಟ್ಟು ಒಂದು ತಿಂಗಳು ಗಾಡಿ ನಿಲ್ಸ್ಬಿಟ್ಟು ಪೂಜೆ ಮಾಡ್ಬೇಕಾಯ್ತದೆ, ಗಾಡಿ ನಿಲ್ಸ್ಬಿಟ್ಟು ದೇವ ಸ್ವಾಮಿ ಶರಣ
ಬಟ್ ಜೆ ಸಿ ರೋಡಲ್ಲಿ ಬಂದೇ ಬರುತ್ತೆ. ಎಂಥ ಬಿ ಎಮ್ ಡಬ್ಲ್ಯೂ ಐಟಮ್ ಬೇಕು ಅಂದ್ರೆ ಈ ಅಂಗಡಿಗೆ ಬನ್ನಿ, ಸಿಗುತ್ತೆ.
ಸಿಗುತ್ತೆ. ನೋಡಿ, ಎಲ್ಲ ಐಟಮ್ಸು ಇದೆ ಇಲ್ಲಿ. ಯಾವ ಗಾಡಿಗೆ ಪ್ರಾಬ್ಲಮ್ ಬರಲ್ಲ ಅಂತಲ್ಲ, ಪೆಟ್ರೋಲ್ ಗಾಡಿಗೂ ಬರುತ್ತೆ, ಎಲೆಕ್ಟ್ರಿಕ್ಗೂ ಬರುತ್ತೆ. ಆ ಪ್ರಾಬ್ಲಮ್ನ ಸಾಲ್ವ್ ಮಾಡ್ಕೊಳ್ಳುವಂಥ ಪೇಷನ್ಸ್ ನಿಮ್ಮ ಹತ್ರ ಇರಬೇಕು ಅಂತ ಕೇಳ್ಕೊಳ್ತೀನಿ ಕೇಳ್ಕೊಳ್ತೀನಿ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ ಫ್ರೆಂಡ್ಸ್. ನೀವೇನೇ ಬೇಕಂದ್ರೆ ಕಾಂಟ್ಯಾಕ್ಟ್ ನಂಬರ್ ಹಾಕಿರ್ತೀನಿ ಸರ್ದು, ಹೋಗಿ ಕಾಂಟ್ಯಾಕ್ಟ್ ಮಾಡಿ ಹಾಕ್ಸ್ಕೊಳ್ಳಿ. ಅಂದರೆ ಸಣ್ಣ ಪುಟ್ಟ ಇಶ್ಯೂ ಬಂದರೆ ಅದು ಸಾಲ್ವ್ ಮಾಡ್ಕೋಬೋದು. ದೊಡ್ಡ ಇಶ್ಯೂ ಬಂದರೆ ಕಂಪ್ಲೇಂಟ್ ಕಾಲ್ ಮಾಡಿಕೊಂಡು ಓಲಾ ಸರ್ವಿಸ್ ಸೆಂಟ್ರಲ್ಲಿ ಕೂತ್ಕೊಳ್ಳಿ. Thank you for watching friends. Have a nice day. Bye bye. Shankar pro ಜೊತೆ.
ಸ್ವಾಮಿ
ಗಾಡಿ ಬೆಲ್ಟ್ ಹಾಕಿ ಮುಗೀತು ನೋಡಿ, ಎಲ್ಲ ಬೆಲ್ಟ್ ಎಲ್ಲ ಕರೆಕ್ಟಾಗಿ ಪರ್ಫೆಕ್ಟಾಗಿ ಹಾಕಿ ಮುಗಿಸಿದ್ದಾರೆ. ಆದರೂ ಒನ್ ಅವರ್ ಟೈಮ್ ತಗೊಂಡ್ರು, ಏನೂ ಮಾಡೋಕ್ಕಾಗಲ್ಲ. ಈ ಇಶ್ಯೂಗೆ ಒನ್ ಅವರ್ ಟೈಮ್ ಬೇಕಾಗುತ್ತೆ. ನೋಡಿ, ಎಲ್ಲ ನೀಟಾಗಿ ರೆಡಿ ಮಾಡಿದ್ದಾರೆ. ಎಲ್ಲ ರನ್ನಿಂಗ್ ಮಾಡಿ ನೋಡ್ದು, ಗಾಡಿ ಎಲ್ಲ ಓಡಿಸಿ ನೋಡ್ದು, ಚೆನ್ನಾಗಿ ಮಾಡಿದ್ದಾರೆ ಫಿಟ್ಟಿಂಗ್ ಎಲ್ಲ.
ಒನ್ ಫಿಫ್ಟಿ ಮಾಡಿದ್ದೀರಾ ಬ್ರೋ.
ಓಕೆ ಬಾಯ್. ಗಾಡಿ ರೆಡಿ ಆಯಿತು, ತಗೊಂಡು ಹೋಗ್ತಾ ಇದ್ದಾರೆ. ಹುಷಾರಾಗಿ ಹೋಗಿ ನೋಡ್ಕೊಂಡು ಬಿಡಿ.
ತುಂಬಾ thank you ನೀವು ಬಂದು ಹೆಲ್ಪ್ ಮಾಡೋದಕ್ಕೆ. ಮತ್ತೆ ಇನ್ನೊಂದೇನಪ್ಪ ಅಂದ್ರೆ, ನಾನು ರೆಫರ್ ಮಾಡೋದೇನಪ್ಪ ಅಂದ್ರೆ, ಕಂಪ್ನಿಗೆ ಹೋಗ್ಬಿಟ್ಟು ಕಂಪ್ನಿಯಲ್ಲಿ ಹೋಗ್ಬಿಟ್ಟು ಮಾಡ್ಸೋದು ಕಷ್ಟ ಆಗುತ್ತೆ ನೋಡಿ.
ಹಾಂ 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 ಹೌದು, ಇಲ್ಲೇ ಮಾಡ್ಕೊ.
ಅಲ್ಲೋದ್ರೆ ನಾಲ್ಕು ನಾಲ್ಕೂವರೆ ನಾಲ್ಕು ದಿವಸ ಟೈಮು.
ಹಾಂ,
ಇಲ್ಲಿ ಬಂದ್ರೆ ಒನ್ ಅವರು ಒಂದೂವರೆ ಸಾವಿರ, ಎರಡು ಸಾವಿರ, ಐನೂರು ರೂಪಾಯಿ
ಕೆಲವೊಬ್ರು ಕೇಳ್ಬೋದು ಕ್ವಾಲಿಟಿ ಇರುತ್ತಾ ಗುರು ಅಂತ. ಕ್ವಾಲಿಟಿ ಖಂಡಿತವಾಗಿದೆ, ಒಳ್ಳೆ ಕ್ವಾಲಿಟಿನೇ ಹಾಕ್ತಿದ್ದಾರೆ. ಕಂಪ್ನಿಲಿ ಹಾಕ್ಸಿದ್ರು ಅದೇ ಬಳಕೆ ಬರುತ್ತೆ, ಇಲ್ಲಿ ಹಾಕ್ಸಿದ್ರು ಅದೇ ಬಳಕೆ ಬರುತ್ತೆ. ಒಂದು ಎರಡು ಮೂರು ಸಾವಿರ ಕಿಲೋಮೀಟ್ರ್ ಅಷ್ಟೇ ವ್ಯತ್ಯಾಸ ಅಷ್ಟೇ.
ಹೆಚ್ಚು ಕಮ್ಮಿ.
ನೀವು ಯೂಸ್ ಮಾಡೋದ್ರ ಮೇಲೆ ಡಿಪೆಂಡು. ಬಾಯ್, ಹುಷಾರಾಗಿ ಹೋಗಿ ಬನ್ನಿ. ಸೌಂಡು ಒಂದು ಸ್ವಲ್ಪ ದಿವಸ ಬರುತ್ತೆ, ಒಂದು ನಾಲ್ಕೈದು ದಿನ, ಆಮೇಲೆ ಸರೋಗುತ್ತೆ. ಇಲ್ಲ ಇಲ್ಲ ಇಲ್ಲ, ಸ್ಮೂತಾಗಿದೆ, ಹೋಗಿ ಸರ್.